ಅಲ್ಲಿ ಹೋದ ಬಾರಿ ಏನಾಯಿತು, ಇವರು ಅರ್ಜಿ ಸಲ್ಲಿಸಿದಾಗ ಎರಡು ಬೇರೆ ಸ ಮೂರು ಬೇರೆ ಸಂಘಟನೆಗಳು ಸಲ್ಲಿಸಿದ್ರು, ಎರಡು ಮಾತ್ರ ಮುಟ್ಟಿದ್ರು. ಟೋಟಲ್ ನಾಲ್ಕು ಅರ್ಜಿ ಇತ್ತು. ಒಂದು ಸರಿಯಾಗಿ ಟೈಮಿಗೆ ಕೊಟ್ಟಿಲ್ಲ ಅಂತ ಅದು ಕನ್ಸಿಡರ್ ಆಗಿಲ್ಲ. ಒಂದು ಇನ್ನೊಂದು ಯಾವುದೋ ನಾಗರಿಕರ ಸಮಿತಿ ಅಂತ ಯಾರೋ ಹೇಳ್ತಾ ಇದ್ರು ನನಗೆ. ಇನ್ನು ಎರಡು ಟೋಟಲ್ ತ್ರೀ ಮೂರು ಅರ್ಜಿಗಳಿತ್ತು, ಮೂರು ತಿರಸ್ಕಾರ ಮಾಡಿದಾರಲ್ಲ. ಹೌದಪ್ಪ, ಒಂದು ಪುರಸ್ಕಾರ ಮಾಡಿ ಇನ್ನೊಂದು ತಿರಸ್ಕಾರ ಮಾಡಿದರೆ ಇವು ಕೂಡ ಟೋಲ್ಡ್ ಇಲ್ಲ, ಇದು ತಾರತಮ್ಯ ಇದೆ ಅಂತ. ಈಗ ಅಲ್ಲಿ ಅವ್ರೇನು ಹೇಳ್ತಾ ಇರೋದು, ಅವ್ರಿಗೆ ಕೊಟ್ಟರೆ ನಮಗೂ ಕೊಡಿ ಅಂತ. ಬಡ್ಗಿ ಹಿಡ್ಕೊಳಕ್ಕೆ, ಪಥಸಂಚಲನಕ್ಕೆ ಅವ್ರು ಒಂದು ಸಾವಿರ ಜನ ಸೇರಿಸ್ತೀನಿ ಅಂತ ಇದ್ದಾರೆ, ಇವ್ರು ಒಂದು ಸಾವಿರ ಜನ ಸೇರಿಸ್ತೀನಿ ಅಂತಂದ್ರೆ ನಾವೇನು ಮಾಡಬೇಕು?
ಅಲ್ಲ, ಕಾಂಗ್ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಕೇಳ್ತಿದ್ರಲ್ಲ ಸರ್, ನಮಗೂ ಅನುಮತಿ ಕೊಡಬೇಕು ಅಂತ.
ಕಾಂಗ್ರೆಸ್ ಕಾರ್ಯಕರ್ತರಿಂದ ಯಾವ ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಅರ್ಜಿ ಹೋಗಿಲ್ಲ. ನಾಗರಿಕರ ಒಂದು ಸಮಿತಿಯಿಂದ ಹೋಗಿದೆ, ಇನ್ನ ಒಂದು ದಲಿತ್ ಪ್ಯಾಂಥರಿಂದ ಹೋಗಿದೆ, ಇನ್ನ ಒಂದು ಭೀಮ್ ಆರ್ಮಿಯಿಂದ ಹೋಗಿದೆ. ಮೂರು ತಿರಸ್ಕಾರ ಆಗಿದೆ.
ಸರ್, ಈಗ ನಿನ್ನೆ ಇನ್ನೂ ಅಫಿಷಿಯಲಿ ಆರ್ಡರ್ ಆಗಲಿಲ್ಲ ಸರ್ ಸರ್ಕಾರದಿಂದ.
ಯಾವುದು
ತುರ್ತು ಆದೇಶವನ್ನು ಮಾಡಿದ್ದಾರೆ ನಿನ್ನೆ. ಅಂದ್ರೆ ಕ್ಯಾಬಿನೆಟ್ ಡಿಸಿಷನ್ ಪ್ರಕಾರ ಅಧಿಕೃತ ಸರ್ಕಾರಿ ಆದೇಶ ಆಗಿಲ್ಲ. ನಿನ್ನೆ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿದ್ದಾರೆ.
ಇಲ್ಲ, ಅದು ಆದೇಶನೇ ಅಲ್ಲ, ಮೊನ್ನೆ ಸರ್ಕ್ಯುಲರ್ ಅಂದ್ರೆ ಸಾಕು. ಈ ಇಲ್ಲ, ಆರ್ಡಿನೆನ್ಸ್ ಆದ್ರೆ
ಅಲ್ಲ, ಅದರಲ್ಲಿ ಹೇಳಿದ ಹೊಸ ಸರ್ಕಾರದಿಂದ ಅಧಿಕೃತ ಮಾರ್ಗಸೂಚಿ ಬರೋ ತನಕ ಇದನ್ನ ಪಾಲನೆ ಮಾಡಿ ಅಂತೇಳಿ ಸರ್ಕ್ಯುಲರ್ ಆಗಿದೆ.
ಅದು ರೂಲ್ಸ್ ಬರುತ್ತೆ. ಆಸ್ ಪರ್ ಲಾ ನಾವು ಏನು ಜಿಯೋ ಇಶ್ಯೂ ಮಾಡಿದ್ರೆ ಅದಾದ್ಮೇಲೆ ರೂಲ್ಸ್ ಬರುತ್ತೆ. That is nothing wrong. ಇದನ್ನ ಈಗ ಒಂದು ವೈರ್ ಫ್ರೇಮ್ ಇದೆ, ಫ್ರೇಮ್ ವರ್ಕ್ ಹಾಕ್ಕೊಟ್ಟಿದ್ದೀವಿ. ಅದಕ್ಕೆ ಇನ್ನೂ ಆಳವಾಗಿ ರೂಲ್ಸ್ ಬೇಕಾದರೆ ಮಾಡ್ಬೋದು, ಇಲ್ಲಿದ್ರೆ ಇದನ್ನೇ ಸಾಕು, ಇದನ್ನೇ ಮಾಡ್ಬೋದು, ತೊಂದರೆ ಏನಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.